ನಮಸ್ತೆ ವಿದ್ಯಾರ್ಥಿಗಳೇ ಹಾಗೂ ಪೋಷಕರೇ, ನವೋದಯ ವಿದ್ಯಾಲಯ ಸಮಿತಿಯಿಂದ ನವೋದಯ ಶಾಲೆಗೆ ಆನ್ಲೈನ್ ಅರ್ಜಿ ಬಿಡುಗಡೆ ಮಾಡಿದ್ದಾರೆ. ಅಂದರೆ ಆರನೇ ತರಗತಿಗೆ ಆನ್ಲೈನ್ ಅಪ್ಲಿಕೇಶನ್ನ ನೀವು ಹಾಕ್ಬೋದು. ಆ, ಇದರ ಒಂದು ಮಾಹಿತಿ ಕುರಿತ ಒಂದು ವಿಡಿಯೋ ಆಗಿರುತ್ತಿದು. ಸೊ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ಒಂದು ವಿಡಿಯೋದಲ್ಲಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಯಾವಾಗ, ಎಕ್ಸಾಮ್ ಡೇಟ್ ಅನೌನ್ಸ್ ಆಗಿದೆ ಅದು ಯಾವಾಗ, ಸಿಲೆಬಸ್ ಏನೇನು ಓದಬೇಕು ನೀವು, ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಪ್ಲಿಕೇಶನ್ ಹಾಕೋಕ್ಕೆ ಅಂತ ನೀವು ನೋಡ್ಬೋದು. ಇನ್ನು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನಲ್ಲಿ ಆಲ್ ಆಪ್ಷನ್ ತಗೊಳ್ಳಿ. ನೆಕ್ಸ್ಟ್ ನೋಟಿಫಿಕೇಶನ್ ಬೇಗ ನಿಮಗೆ ತಲುಪುತ್ತೆ. ಇನ್ನು ವಿಷಯಕ್ಕೆ ಬರೋಣ. ನವೋದಯ ವಿದ್ಯಾಲಯ ಸಮಿತಿಯಿಂದ ಆರನೇ ತರಗತಿಗೆ Navodaya application two thousand twenty five twenty six ಸಾಲಿನ ಒಂದು ಅಪ್ಲಿಕೇಶನ್ ರಿಲೀಸ್ ಆಗಿದೆ. ಅದು ತರ್ಟಿ ಫಸ್ಟ್ ಮೇ ರಿಲೀಸ್ ಆಗಿದೆ. ಅರ್ಜಿ ಸಲ್ಲಿಸಲು ಕೊನೆ ದಿನಾಂಕ ಯಾವಾಗ, ಎಕ್ಸಾಮ್ ಡೇಟ್ ಯಾವಾಗ ಅಂತ ನೋಡೋಣ. ಇನ್ನು ನವೋದಯ ವಿದ್ಯಾಲಯ ಶಾಲೆಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದು ಇಪ್ಪತ್ತೊಂಬತ್ತು July two thousand twenty five twenty six ಆಗಿರುತ್ತೆ. ಅಂದರೆ ಇದು ಆನ್ಲೈನ್ ಅಪ್ಲಿಕೇಶನ್ ಆಗಿರೋದ್ರಿಂದ ಆ, ನೀವು ತಡ ಮಾಡದೆ ಬೇಗ ಬೇಗ ಅಪ್ಲಿಕೇಶನ್ ನಿಮ್ಮ ಒಂದು ಅಪ್ಲಿಕೇಶನ್ ಸಲ್ಲಿಸಿ ಅಂತ ಹೇಳ್ತಾ, ಇನ್ನು ನೀವು ಅತಿ ಮುಖ್ಯವಾಗಿ ತಿಳ್ಕೊಬೇಕಾಗಿರೋದು ಪರೀಕ್ಷೆ ನಡೆಯುವ ದಿನಾಂಕ ಬಂದು ಯಾವಾಗ ಅಂತ. ಸೊ ಪರೀಕ್ಷೆ ನಡೆಯುವ ದಿನಾಂಕ ಬಂದು ಹದಿಮೂರು December two thousand twenty five ಆಗಿರುತ್ತೆ. ಇದೇ ಮೊಟ್ಟ ಮೊದಲ ಬಾರಿಗೆ. ಸೊ ಎಲ್ಲರೂ ಟೈಮ್ ತುಂಬ ಕಡಿಮೆ ಇರೋದ್ರಿಂದ ಬೇಗ ಬೇಗ ಅಪ್ಲಿಕೇಶನನ್ನು ಸಲ್ಲಿಸಿ ನಿಮ್ಮ ಒಂದು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಬೇಕಾಗತ್ತೆ. ಐದು ತಿಂಗಳ ಅಂತರದಲ್ಲಿ ಎಕ್ಸಾಮ್ ನಡೀತಾ ಇದೆ. ಈ ಒಂದು ಅವಕಾಶವನ್ನು ಯಾರೂ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ, ನೆಕ್ಸ್ಟ್ ಬಂದು ನಾವು ಯಾವೆಲ್ಲ ಡಾಕ್ಯುಮೆಂಟ್ಸ್ನ ಬೇಕಾಗತ್ತೆ ಈ ಒಂದು ಅಪ್ಲಿಕೇಶನ್ ಸಲ್ಲಿಸೋಕ್ಕೆ ಅಂತ ನೋಡೋಣ. ವಿದ್ಯಾರ್ಥಿಯು ಈ ವರ್ಷ ನಾಲ್ಕನೇ ತರಗತಿಯಿಂದ ಐದನೇ ತರಗತಿ ಆ, ಓದುತ್ತಾ ಇರಬೇಕು. ಅಂದರೆ ಅವರು ನಾಲ್ಕನೇ ತರಗತಿ ಪಾಸಾಗಿ ಐದನೇ ತರಗತಿಯಲ್ಲಿರಬೇಕು. ಅಂತಹ ವಿದ್ಯಾರ್ಥಿಗಳು ನವೋದಯ ವಿದ್ಯಾಲಯ ಸಮಿತಿಗೆ, ಅಂದರೆ ನವೋದಯ ಶಾಲೆಗೆ ಅಪ್ಲಿಕೇಶನ್ ಹಾಕ್ಬೋದು. ಅವರು ಸಿಕ್ಸ್ ಸ್ಟ್ಯಾಂಡರ್ಡ್ಗೆ ನೆಕ್ಸ್ಟ್ ಇಯರ್ ಸಿಕ್ಸ್ ಸ್ಟ್ಯಾಂಡರ್ಡ್ ಆಗ್ತಾರಲ್ಲ, ಸೊ ಅಂಥ ವಿದ್ಯಾರ್ಥಿಗಳು ಅಪ್ಲಿಕೇಶನ್ನ ಹಾಕಿ. ಹಾಗೆ ಡೇಟ್ ಆಫ್ ಬರ್ತ್ ರೇಂಜ್ ನೋಡೋಣ. ಆ, ಇದು ಒಂದು ಐದು ಎರಡು ಸಾವಿರದ ಹದಿನಾಲ್ಕರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಹದಿನಾರು ಒಳಗಡೆ ಅವರ ಡೇಟ್ ಆಫ್ ಬರ್ತ್, ಜನ್ಮ ದಿನಾಂಕ ಇಷ್ಟರ ಒಳಗಡೆ ಇರಬೇಕಾಗತ್ತೆ. ಒಂದು ದಿವಸ ಹೆಚ್ಚು ಕಡಿಮೆ ಆದ್ರೂ ಅಪ್ಲಿಕೇಶನ್ ತಗೊಳ್ಳೋದಿಲ್ಲ. ಸ್ಟೂಡೆಂಟ್ ಫೋಟೋಗ್ರಾಫ್ ಅಂದರೆ ವಿದ್ಯಾರ್ಥಿಯ ಒಂದು ಫೋಟೋಗ್ರಾಫ್ ಬೇಕಾಗುತ್ತೆ. ಫೋಟೋ. ಸಿಗ್ನೇಚರ್ ಆಫ್ ಪೇರೆಂಟ್, ಒಂದು ಪೇರೆಂಟ್ಸ್ನ ಒಂದು ಸಿಗ್ನೇಚರ್ ಬೇಕಾಗುತ್ತೆ, ಅಂದರೆ ಪೋಷಕರ ಸಹಿ ಬೇಕಾಗುತ್ತೆ. ಸಿಗ್ನೇಚರ್ ಆಫ್ ಸ್ಟೂಡೆಂಟ್, ವಿದ್ಯಾರ್ಥಿಯ ಸಹಿ. ಆಧಾರ್ ಕಾರ್ಡ್ ಡೀಟೇಲ್ಸ್ ಅಥವಾ residential certificate issued by the competent government authority ಅಂತ ಹೇಳ್ತಾ ಇದ್ದಾರೆ, ಅಂದರೆ ವಾಸ ದೃಢೀಕರಣ ಪತ್ರ.
ಇದಿಷ್ಟು ಡಾಕ್ಯುಮೆಂಟ್ಸ್ ನಿಮ್ಮಲ್ಲಿ ರೆಡಿ ಇಟ್ಕೊಳ್ಳಿ. ಹಾಗೆ ನವೋದಯ ಅಪ್ಲಿಕೇಶನ್ನ ರೆಡಿ ಇಟ್ಕೊಳ್ಳಿ. ಇಷ್ಟು ಸಾಕು ನೀವು ಒಂದು ನವೋದಯ ಒಂದು ಶಾಲೆಗೆ ಅಪ್ಲಿಕೇಶನ್ ಹಾಕಲು. ವಿದ್ಯಾರ್ಥಿಗಳೇ, ಈ ಒಂದು ಅವಕಾಶವನ್ನು ಯಾರೂ ಮಿಸ್ ಮಾಡ್ಕೋಬೇಡಿ. ನಿಮ್ಮ ಒಂದು ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇಟ್ಕೊಂಡು ಆನ್ಲೈನ್ ಅಪ್ಲಿಕೇಶನ್ನ ಸಲ್ಲಿಸಿ. ವಿದ್ಯಾರ್ಥಿಗಳೇ, ಈ ಒಂದು ಅವಕಾಶವನ್ನು ಯಾರೂ ಮಿಸ್ ಮಾಡ್ಕೋಬೇಡಿ. ನಿಮಗೆ ಕೊನೆಯ ದಿನಾಂಕ ಅಪ್ಲಿಕೇಶನ್ ಯಾವಾಗ ಹಾಕೋದು ಅಂತ ಗೊತ್ತಾಯಿತು, ಹಾಗೆ ಎಕ್ಸಾಮ್ ಡೇಟ್ ಯಾವಾಗ ಅನೌನ್ಸ್ ಮಾಡಿದ್ದಾರೆ ಅಂತ ಗೊತ್ತಾಯ್ತಲ್ಲ. ಸೊ ಬೇಗ ಬೇಗ ನಿಮ್ಮ ಪ್ರಿಪ್ರೇಷನನ್ನು ಸ್ಟಾರ್ಟ್ ಮಾಡಿ. ಹಾಗೆ ಇನ್ನು ಕೊನೆಯದಾಗಿ ಸಿಲೆಬಸ್ ಏನು ಅಂತ ನೋಡ್ಕೊಂಬರೋಣ ಬನ್ನಿ. ಸಿಲೆಬಸ್ ಏನು ಅಂತ ಹೇಳ್ತಾ ಹೋಗ್ತೀನಿ, ದಯವಿಟ್ಟು ಗಮನವಿಟ್ಟು ಕೇಳಿ. ಮಾನಸಿಕ ಸಾಮರ್ಥ್ಯ ಅಂದರೆ ಮೆಂಟಲ್ ಎಬಿಲಿಟಿ ಬಂದು ಐವತ್ತು ಮಾರ್ಕ್ಸ್ ಕುರಿತ ಒಂದು ಪೇಪರ್ ಆಗಿರುತ್ತೆ. ಹಾಗೂ ಲ್ಯಾಂಗ್ವೇಜ್ ಕನ್ನಡ ಅಥವಾ ಇಂಗ್ಲೀಷ್ ಎರಡರೊಳಗೆ ಒಂದು ನೀವು ಆಪ್ಷನ್ ತಗೋಬೋದು. ಇದು ಇಪ್ಪತ್ತೈದು ಮಾರ್ಕ್ಸ್ಗೆ ಇರುತ್ತೆ. ಇನ್ನು ಬಂದು ಅಂಕಗಣಿತ ಅಥವಾ ಅರ್ಥಮೆಟಿಕ್, ಅರ್ಥಮೆಟಿಕ್ ಟೋಟಲ್ ಮಾರ್ಕ್ಸ್ ಬಂದು ಟ್ವೆಂಟಿ ಫೈವ್ ಮಾರ್ಕ್ಸ್ಗೆ ಕೊಡ್ತಾರೆ. ಸೊ ಟೋಟಲ್ ಮಾರ್ಕ್ಸ್ ಬಂದು ಹಂಡ್ರೆಡ್ ಆಗಿರುತ್ತೆ. ಸೊ ಎಲ್ಲರೂ ಸಿಲೆಬಸ್ ಬಗ್ಗೆ ಗೊತ್ತಾಯ್ತಲ್ಲ. ಸೊ ಆದಷ್ಟು ಬೇಗ ನಿಮ್ಮ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿ, ಹಾಗೆ ಸಿಲೆಬಸ್ ಪ್ರಕಾರ ಓದಿ. ಸೊ ಎಲ್ಲೂ ನಿಮಗೆ ಅಂಕಗಳು ಮಿಸ್ ಆಗೋದಿಲ್ಲ. ಕೊನೆಯದಾಗಿ ವಿದ್ಯಾರ್ಥಿಗಳೇ, ನಿಮಗೊಂದು ಕಿವಿ ಮಾತು. ನಿಮ್ಮ ಒಂದು ಪ್ರಿಪ್ರೇಷನ್ನು ತುಂಬ ಚೆನ್ನಾಗಿತ್ತು ಅಂತಂದರೆ ನೀವು ಖಂಡಿತವಾಗಿ ಈ ಶಾಲೆಗೆ ಸೆಲೆಕ್ಟ್ ಆಗ್ತೀರಾ. ಈ ಒಂದು ನಂಬಿಕೆ ಇಟ್ಟು ನಿಮ್ಮ ನಿಮ್ಮ ಓದಿನ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ. ಎಲ್ರಿಗೂ ಆಲ್ the best ಹೇಳ್ತಾ ಬಾಯ್ ಬಾಯ್, ಟೇಕ್ ಕೇರ್. ಮಾಡುವ ಮುಖಾಂತರ ಹಾಗೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. Thank you for watching. Bye.